Hi friends, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತು ಸಂಡೇ vlog ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಎಲ್ಲರೂ ಇದ್ದಾರೆ ನೋಡಿ. ಸೊ ಇವತ್ತಿನ ದಿನ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಎಲ್ಲರೂ ಎಲ್ಲರೂ ಇದ್ದವ್ರಾಗಲೇ ಇಲ್ಲಿ. ಸೊ ನೋಡಿ ಗೈಸ್, ಅಲ್ಲ ಆ್ಯಕ್ಚುಲಿ ಇಲ್ಲಿ ಆಯ್ ಹೇಳು ಮೀನಕ್ಕ. ಆಯ್ ಗುಂಡು, ಆಯ್ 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 ಆಯ್. ಇವಳೇನು ಬೇಡ ಗೈಸ್, ಇವಳು ಟ್ರೈನ್ ಇರ್ತಾಳೆ. ಆಯ್ ಆಯ್ ಆಯ್, ಸೇ ಆಯ್. ಅದೊಂಚೂರು ಸೌಂಡ್ ಕೇಳಿಸ್ತೈತೆ, ಬೇಜಾರು ಮಾಡ್ಕೊಂಬೇಡಿ ನೋಡಿ. ಸೊ ಇವತ್ತು ಸಂಡೇ ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ಎಲ್ಲ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿ, ಏಯ್, ಸ್ವಲ್ಪ ಗಲಾಟೆ ಇದೆ. ಆ್ಯಂಡ್ ಓಕೆ ಫ್ರೆಂಡ್ಸ್, ಬನ್ನಿ. ಸೊ ಸಂಡೇ ಎಲ್ಲ ಏನು ಸ್ಪೆಷಲ್ ಮಾಡ್ತೀನಿ, ಹೇಗಿರುತ್ತೆ ಇವತ್ತಿನ ದಿನ ಎಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಗೈಸ್. ಸೊ ಅಮ್ಮ, ಖುಷಿನ ನಿಮ್ಗೆಲ್ಲರೂ ಬಂದಿರೋದು? ಫುಲ್ ಖುಷಿ. ನನ್ನ ಮಗಳಿಗಂತೂ ಸಖತ್ ಖುಷಿ, ಎಲ್ಲರೂ ಬಂದ್ಬಿಟ್ರೆ ತುಂಬ ಖುಷಿ, ತುಂಬ ಎಂಜಾಯ್ ಮಾಡ್ತಾಳೆ. ಆ್ಯಂಡ್ ನನ್ನ ಮಗಳನ್ನ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಹೋಗೋಣ ನೋಡಿ. ಆನ್ ಮಾಡ್ತಿದ್ದಪ್ಪ ಅಮ್ಮ. ಸೊ ಅವ್ನ ಪಾಂಡ ಅದೊಂದು ಇಲ್ಲಿ ಮೇಡಮ್. ಹಾಯ್. ಸೊ ಈ ಥರ. ಆ್ಯಂಡ್ ಇವತ್ತಿನ ದಿವಸ ಎಲ್ಲ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೈಸ್. ಮನೆ ಎಲ್ಲ ಫುಲ್ ಹರಡ್ತಿದೆ. ನಾವಿಷ್ಟು ಜನ ಸೇರ್ಬಿಟ್ರು ಅಂದರೆ ಫುಲ್ಲು ಗಲಾಟೆ ಎಲ್ಲನೂ ಕೂಡ ಇರುತ್ತೆ. ವೀಣಕ್ಕ, ಏನಾನ ಹೇಳೆ. ವೀಣಕ್ಕ, ಏನಾದರೂ ಹೇಳೆ.
ನಾನಿವತ್ತೇನಕ್ಕೆ ಬಂದಿರೋದು ಗೊತ್ತಾ? ದಿನ ಇವಳು ವಿಡಿಯೋ ನೋಡಿ ನೋಡಿ ನಂಗೆ ತಿನ್ಬೇಕು ಅನ್ಸ್ತಿತ್ತು. ಅದಕ್ಕೆ ಇವತ್ತೆಲ್ಲ ವೆರೈಟಿ ಮಾಡ್ಸ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಬಂದವಳೆ ಅಷ್ಟೇ, ನನ್ನನ್ನು ನೋಡಕ್ಕಂತೂ ಬಂದಿಲ್ಲ ಗಾಯ್ಸ್, ತಿನ್ನಕ್ಕಂತೂ ಬಂದವಳೆ ಅಷ್ಟೇ. ಯಮಕ್ಕ, ನೀನೇನ್ ಬಂದಿರೋದು? ಆ?
ಯಮಕ್ಕ, ನೀನ್ ಮಾಡಕ್ ಕಬಾಬ್ ತಿನ್ಕೊಂಡು.
ನಾನು ನನ್ನ ತಂಗಿನ, ನನ್ನ ತಂಗಿ ಮಕ್ಕಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಬಂದಿರೋದು ನೋಡಿ ಗೈಸ್, ಇದು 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 ನಿಜ ಚೆನ್ನಾಗಿರೋದು. ನೀನೇ
ಪಟಾಟೊ ಟ್ವಿಸ್ಟರ್ ಕೊಟ್ಟಿಲ್ಲ.
ಚೆನ್ನಾಗಿತ್ತ ಮಕ್ಕಳೇ ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ?
ಸೂಪರ್.
ಸೂಪರ್ ಆಗಿತ್ತು. ಹೌದಾ? ನನ್ನ ಮಗ್ಳಿಗಂತೂ ಕೇಳೇ ಬಿಡು ಬಿಡು, ಅವಳಿಗೆ ಫಸ್ಟೇ ಇಷ್ಟ ಆಗಿರುತ್ತೆ, ಅವಳ ಫೇವ್ರೆಟ್ ಅದು.
ನಾನೇನು ಜಾಸ್ತಿ ತೋರಿಸ್ತೀನಿ?
ಏನನ್ನ ಹೇಳೆ, ನೀನು ಒಬ್ಳೆ ಹೇಳಿಲ್ಲ.
ನಾನು ಇನ್ನೇನು ಹೇಳಿ ಹೇಳು ನಿನ್
ಝೂಮ್ ಹಾಕ್ ಹಂಗೇನೆ.
ಏ, ಪರವಾಗಿಲ್ಲ ಹೇಳೆ.
ಬಗ್ಗೆನ.
ಝೂಮ್ ಹಾಕಕ್ಕೆ ಏನ ಅರ್ಥ?
ಯಾಕೆ ಹೇಳಂಗೆ ಮಾತೇ ಇಲ್ಲ.
recipe ನಾನು ಮಾತಾಡಂಗೆ ಇಲ್ಲ ಬಿಡು.
ಓ.
ಮಾತೇ ಬರ್ತಾ ಇಲ್ಲ, ನಾನು ಮಾತೇ ಇಲ್ಲ.
ಓಕೆ ಫ್ರೆಂಡ್ಸ್, ಈಗ ಏನೇನೆಲ್ಲ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ, ಬನ್ನಿ.
ಧ್ರುವ.
ಏಯ್.
ಓಕೆ ಫ್ರೆಂಡ್ಸ್, ಇನ್ನು ನೋಡಿದ್ರಲ್ಲ, ಸೊ ನಾವಂತೂ ಈ ರೀತಿ ನಾಲ್ಕು ಜನನೂ ಅಕ್ಕ ತಂಗಿದಿರು ಸೇರ್ಕೊಂಡ್ವಿ ಅಂದರೆ ಫುಲ್ಲು ತಮಾಷೆ ಮೇಲೆ ತಮಾಷೆ, ಕಾಮಿಡಿ, ಈ ರೀತಿ ನಗ್ಸ್ಕೊಂಡು ಮಾತಾಡಿಕೊಂಡು ಈ ಥರ ಕಾಲ ಕಳೆದ್ಬಿಡ್ತೀವಿ. ಸೊ ನಾವಲ್ಲಿ ರೂಮಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ಒಂದು ಎಷ್ಟು, ಒಂದು 7:30 8 ಗಂಟೆವರೆಗೂ ಎದ್ದು ಮಾತಾಡಿಕೊಂಡು, ನಂತರ ಇಲ್ಲಿ ಹಾಲು ಕಾಯಿಸೋಕ್ಕೆ ಮನೆ ಕ್ಲೀನ್ ಮಾಡೋಕ್ಕೆ ಬಂದಿದ್ದು ಕಿಚನಲ್ಲಿ. ಸೊ ಇನ್ನು ಅಕ್ಕಂದಿರು ಎಲ್ಲ ಕೂಡ ಬಂದು ಅಕ್ಕ ದೊಡ್ಡಕ್ಕ ಅಡುಗೆಗೆಲ್ಲನೂ ಕೂಡ ರೆಡಿ ಮಾಡಿಕೊಡ್ತಿದ್ದಾರೆ. ಇನ್ನು ನನ್ನ ಚಿಕ್ಕಕ್ಕ ಈ ಕಡೆ ನಾನು ಎರಡು ಚಾಪಿಂಗ್ ಮಣೆನ ತೊಗೊಂಡಿದ್ದೆ, ಅದರಲ್ಲಿ ಎಷ್ಟು ಕೊಟ್ಟೆ ಇದು ಅಂತ ಕೇಳ್ತಾಯಿದ್ರು. ಯಾಕಂದರೆ ಅವಳು ಆ ಥರ ಒಂದು ತೊಗೊಂಡಿದ್ದಾಳಂತೆ ಅದಕ್ಕೆ. ಇನ್ನು ಹಾಲು ಕಾಯ್ಸೋಕ್ಕೆ ಅಂತ ಇಟ್ಟಿದ್ದೆ ಒಲೆ ಮೇಲೆ, ಅದನ್ನು ಅಕ್ಕ ನೋಡ್ಕೊತಾ ಇದ್ಲು. ಈ ಕಡೆ ನನ್ನ ಹಸ್ಬೆಂಡು ಸೊ ಚಿಕನ್ ಎಲ್ಲ ತೊಗೊಂಬಂದಿಟ್ಟಿದ್ರು. ಏನೇನು ತೊಗೊಂಬಂದಿದ್ದಾರೆ ಅಂದರೆ ಮೊಟ್ಟೆ ಕೋಳಿ ಸಾಂಬಾರು ಮಾಡೋಕ್ಕೆ ಮೊಟ್ಟೆ ಕೋಳಿ ತೊಗೊಂಬಂದಿದ್ದಾರೆ, ಆ್ಯಂಡ್ ಬೈಲರ್ ತೊಗೊಂಬಂದಿದ್ದಾರೆ. ಸೊ ಇನ್ನು ಈ ಕಡೆ ಬ್ಲಡ್ ತೊಗೊಂಬಂದಿದ್ದಾರೆ, ಗೋಟ್ದು ಬ್ಲಡ್ ತೊಗೊಂಬಂದಿದ್ದಾರೆ. ಅದರಲ್ಲಿ ಹುರ್ಕರಿ ಮಾಡಿಕೊಡೋಣ ಅಂತ ಅಕ್ಕ ಕೇಳ್ತಾ ಇದ್ಲು. ನಾನು ಲೈವಲ್ಲಿ ಆಲ್ರೆಡಿ recipe ತೋರಿಸಿದ್ನಲ್ಲ, ಅದ್ರಲ್ಲಿ ನೋಡಿಬಿಟ್ಟು ನನಗೂ ತಿನ್ನಬೇಕು ಅನಿಸ್ತಾ ಇದೆ ಅಂತಿದ್ಲು ಅವತ್ತು. ಸೊ ಹಾಗಾಗಿ ಅವಳಿಗೋಸ್ಕರ ಬ್ಲೆಡ್ ತರಿಸಿದ್ದೀನಿ. ಇಲ್ಲೇ ಮನೆ ಹತ್ರ ಫ್ರೆಶ್ ಬ್ಲೆಡ್ ಸಿಗುತ್ತೆ. ಸೊ ಮೇಕೆದು, ಅದನ್ನು ಬೆಳಗ್ಗೆನೇ ಹೋದರೆ ಕೊಡ್ತಾರೆ. ಸೊ ಲೇಟ್ ಮಾಡ್ಕೊಂಡು ಹೋಗಂಗಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಹೋದರೆ ಬ್ಲೆಡ್ ಸಿಗುತ್ತೆ ಫ್ರೆಶ್ದು. ಸೊ ತಂದಿದ ತಕ್ಷಣವೇ ಮಾಡಿಬಿಡ್ಬೇಕು ಅದನ್ನು, ಆ್ಯಕ್ಚುಲಿ ಮಾಡಬೇಕು. ಇವಾಗ ಹಾಲು ಕಾಯಕ್ಕಿಟ್ಟಿದ್ದೀವಿ. ಸೊ ಹಾಲೆಲ್ಲ ಕುಡಿದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಅವಳಿಗೋಸ್ಕರ ಬ್ಲೆಡ್ ತರಿಸಿರೋದು, ನನ್ನ ಅಕ್ಕಂಗೋಸ್ಕರ ಇವಳಿಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಳಿಗೇನೆ. ಅವಳಿಗೆ ಬ್ಲೆಡ್ ಅಂದರೆ ತುಂಬ ಇಷ್ಟ ಅಂತೆ. ನಾನು ಲೈವಲ್ಲಿ ತೋರಿಸಿದ್ದೆ ಬ್ಲೆಡ್ ಮಾಡೋದನ್ನು. ಸೊ ಹಾಗಾಗಿ ನನಗೂ ತಿನ್ನಬೇಕು ಅನ್ನಿಸ್ತಿದೆ ಕಣೆ ಅಂತ ಅಂದಿದ್ಲು. ಸೊ ಹಾಗಾಗಿ ಅವಳಿಗೋಸ್ಕರ ತರಿಸಿ ಮಾಡಿಕೊಡೋಣ ಅಂತ. ಬ್ಲೆಡ್ಡಲ್ಲಿ ಹುರಿದ್ಬಿಟ್ಟು ಮಾಡಿ ತಿಂದರೆ ತುಂಬಾ ಸಖತ್ತಾಗಿರುತ್ತೆ. ಸೊ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಮಾಡ್ತಾಯಿಲ್ಲ, ಅಕ್ಕನೇ ಮಾಡ್ತಾಯಿದ್ದಾಳೆ. ಅವಳ ಕೈಯಲ್ಲಿ ಇನ್ನೂ ಸಖತ್ತಾಗುತ್ತೆ. ಸೊ ಅವಳೇ ಮಾಡ್ತಾಳೆ. ಆ್ಯಂಡ್ ಈ ಕಡೆ ಪಾತ್ರೆ ಅಂತೂ ಸಿಕ್ಕಾಪಟ್ಟೆ ಇದ್ದ, ಯಾಕಂದರೆ ನೈಟು ಪೊಟ್ಯಾಟೊ ಟ್ವಿಸ್ಟರ್ ಮಾಡಿದ್ದು ಆ್ಯಂಡ್ ಅಡುಗೆ ಮಾಡಿದ್ದೆಲ್ಲನೂ ಕೂಡ ಹಾಗೆ ಇದ್ದಿತ್ತು. ಸೊ ನಾನು ಬೆಳಗ್ಗೆ ಎದ್ದಿದ್ದು ಅಂದಿದ ತಕ್ಷಣವೇ ಸೊ ಕಿಚನೆಲ್ಲ ಫಸ್ಟ್ ಕ್ಲೀನ್ ಮಾಡಿಕೊಂಡು ನಂತರ ಪಾತ್ರೆನೆಲ್ಲ ಒಂಥರ ತೊಳ್ಕೊಂಡು ಸೊ ಇವಾಗ ಬೆಳಗಕ್ಕೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅಕ್ಕ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ದೊಡ್ಡಕ್ಕ ಅಡುಗೆಗೆ ಏನೇನು ಬೇಕು ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನು ಹಾಗೆ ಹಾಲೆಲ್ಲ ಕಾಯಿಸಿದ್ದಾಯಿತು. ಎಲ್ರಿಗೂ ಕೂಡ ಪುಟಾಣಿಗಳಿಗೆಲ್ಲ ಹಾಲು ಕೊಟ್ಟು ನಂತರ ನಾವು ಕೂಡ ಮಾತಾಡಿಕೊಂಡು ಹಾಗೆ ಹಾಲನ್ನ ಕುಡಿತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡ್ಗೆ ಸಂಡೇ ಇದ್ರೂ ರಜೆ ಇರಲಿಲ್ಲ, ಅವತ್ತಿನ ದಿವಸನೂ ಕೂಡ ಆಫೀಸ್ಗೆ ಹೋಗ್ಬೇಕಾಯ್ತು. ಸೊ ಅವರಿಗೆ ನೈಟು ಮೊಸಪ್ಪು ಸಾರು ಮಾಡಿದ್ವಲ್ಲ, ಸೊ ರೈಸ್ಗೆ ಇಟ್ಬಿಟ್ಟು ಅವರಿಗೆ ಟಿಫನ್ ಹಾಕ್ಕೊಟ್ಟೆ. ಆ್ಯಂಡ್ ನಾನು ಆಮೇಲೆ ಹಾಲನ್ನ ತೊಗೊಂಡು ಎಲ್ಲರೂ ಕೂಡ ಮಾತಾಡಿಕೊಂಡು ಹಾಲು ಕುಡಿತಾ ಇದ್ದೀವಿ.
ಬೇಡ, ಒಂದೊಂದು ರಸ್ಕಿನ್ ತಗೊಳ್ಳಿ ಸಾಕು.
ನಾನು ಮತ್ತೆ ಕ್ಯಾಪ್ಸಿಕಮ್ ಕುರ್ಮಾ ತರ ಮಾಡಿದ್ದೆ ಜೊತಾ.
ನಾನು ಮಾಡಿದ್ದೆ.
ಕಡಲೆ ಹಿಟ್ಟೆಲ್ಲ ಕಲಸಿ ಹಾಕಿ ಒಗ್ಗರಣೆ ಮಾಡಿದೆ, ಚೆನ್ನಾಗಿತ್ತು ಹೋಟ್ಲು ತರ.
ಚಪಾತಿಗ
ಕ್ಯಾಪ್ಸಿಕಮ್ ಹೆಚ್ಚಾಗಿದ್ವಲ್ಲ ನಮ್ಮ ಮನೆಗೆ. ಮೊನ್ನೆ ರಾತ್ರಿ ಏನು ಮಾಡಿಲ್ಲ ಕಣೆ, ಇನ್ನ ನಿಮ್ಮ ಹತ್ರ ಮಾತಾಡುವಾಗ ಅವಾಗ ಫೋನ್ ಇಕ್ಕಿದ್ಮೇಲೆ ಅರ್ಧ ಗಂಟೆ ಚಪಾತಿ ಮಾಡಿ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ.
ನೋಡು, ಇವಳು ಮಾಡಲ್ಲ ಬಿಡು, ಯಾವಾಗ ಚಪಾತಿ ಮಾಡಲ್ಲ.
ಅಲ್ಲ, ನಾನು ಅವತ್ತು ಕೇಳ್ತಾರೆ ಕ್ಯಾಪ್ಸಿಕಮ್ ಕುರ್ಮ ಅಂದ್ರೆ ಬೆಂಡೆಕಾಯಿ ಪಲ್ಯನು ಆಲೂಗಡ್ಡೆ ಪಲ್ಯ ಮಾಡೋದು.
ಇವಳು ನುಂಗ ಚೆನ್ನಾಗಿರ್ಬೇಕು ಅಂತ ಮಾಡ್ಕೊಂತಾಳೆ.
ಹಾ, ನಾನೆಲ್ಲ ಒಂದ್ ಕಡಿಮೆ ಮಾಡ್ತೀನಿ ಮಾಡಕ್ಕೆಲ್ಲ, ಆಯ್ತಾ?
ಆದ್ರೂ ಇಲ್ಲ ಅಂದ್ರೂ ಮಾಡ್ತಿದ್ದೆ.
ಏನಿರ್ಲಿ ಮಾಡಲ್ಲ, ಹಾಕ್ ಮಾಡ್ತಾ ಇರೋದೆ.
ಮೊನ್ನೆ ಭಾನುವಾರ, ಭಾನುವಾರ ಅಲ್ಲ, ನಿನ್ನೆ ಮೊನ್ನೆ ಸ್ಕೂಲ್ ಇತ್ತು ಹುಡುಗರಿಗೆ, ಇವಳು ಕಾಲಾಗ್ಬಿಟ್ಟಿತ್ತು.
ಅಂದ್ರೆ
ಮನೆಗೆ.
ಪಟ್ಟಂತ ಏನೋ ಒಂದು ಮಾಡ್ಬಿಡೋದೆ ಅಲ್ವಾ? ಯೋಚನೆ ಮಾಡಕ್ ಹೋಗಲ್ಲ, ಏನ್ ಮಾಡೋದು ಏನ್ ಮಾಡೋದು, ಏನೋ ಒಂದು
ಅಪ್ಪ ಕೆಲಸ.
ಹಂಗೆ ನಾನು.
ಓಕೆ ಫ್ರೆಂಡ್ಸ್, ಇನ್ನು ಹಾಲೆಲ್ಲ ಕಾಯಿಸ್ಕೊಂಡು ನಾವೆಲ್ಲ ಕುಡಿದ್ಬಿಟ್ಟು ನಂತರ ನಾನು ಇನ್ನೂ ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಅದನ್ನೆಲ್ಲ ತೊಳೆದು ಫಿನಿಷ್ ಮಾಡಿ ನಂತರ ಈ ಕಡೆ ಅಕ್ಕ ಅಷ್ಟರಲ್ಲಿ ಬ್ಲೆಡ್ನೆಲ್ಲ ವಾಶ್ ಮಾಡಿ, ಬ್ಲೆಡ್ ತಂದಿರ್ತೀವಲ್ಲ ಅದನ್ನು ತುಂಬ ಹೊತ್ತು ಇಕ್ಕೊಳಂಗಿಲ್ಲ. ಸೊ ಹಿಂದೆನೇ ಫ್ರೆಶಲ್ಲಿದ್ದಾಗೆ ಮಾಡ್ಕೊಂಡು ಬಿಡಬೇಕು. ಅದು ಆಲ್ರೆಡಿ ಕುಯ್ದಿಂದನೇ ಆ ರಕ್ತ ಹಿಡ್ದಿಟ್ಟಿರ್ತಾರಲ್ಲ, ಅದು ಕೇಕ್ ಥರ ಹಾಕ್ಬಿಟ್ಟಿರುತ್ತೆ. ಸೊ ಅದನ್ನು ಒಂದೊಂದು ಅರ್ಧ ಅರ್ಧ ಕಟ್ ಮಾಡಿ, ಸೊ ಅದನ್ನು ಒಂದು 3 ಸಲ ವಾಶ್ ಮಾಡಿ ಅದನ್ನು ಒಂದು ತಪ್ಪಲೆಯಲ್ಲಿ ಬೇಯಿಸ್ಬಿಟ್ಟು ನಂತರ ಅದನ್ನು ನೋಡಿ ಬಿಸಿಲಿದ್ದಾಗೆ ಸ್ವಲ್ಪ ಬಿಸಿ ಇತ್ತು ಆವಾಗಲೇ ಅಕ್ಕ ಹಿಂಗೆ ಪ್ರೆಸ್ ಮಾಡಿ ಹಿಂಡ್ತಾ ಇಲ್ಲಲ್ಲ, ಸೊ ಆ ಥರ ಅದರಲ್ಲಿರೋ ಒಂದು ಸ್ವಲ್ಪ ಸ್ಮೆಲ್ ಅಂತಾರಲ್ಲ, ಹಾಗಾಗಿ ನೀರೆಲ್ಲ ಹಿಂಡಿ ನಂತರ ಉಡಿ ಉಡಿಯಾಗಿ ಈ ಮೊಟ್ಟೆ ಹುರಿದಂಗೆ ಹುರಿದ್ರೆ ಹೆಂಗಾಗುತ್ತೋ ಸೊ ಆ ಥರ ಉಡಿ ಉಡಿಯಾಗಿ ಮಾಡಿಕೊಂಡು ನಂತರ ಬ್ಲೆಡ್ನ ಹುರಿಯೋದು ಈ ಥರ ಮಾಡ್ಕೊಳ್ಳೋದು. ಸೊ ಫಸ್ಟ್ ಅದನ್ನು ಮಾಡ್ಕೊಂಡ್ಲು ಅಕ್ಕ. ಅಷ್ಟರಲ್ಲಿ ಅದನ್ನು ಒಂದು 10-15 ಮಿನಿಟ್ಸ್ ತಗೊಳುತ್ತೆ ಏನು ಬ್ಲೆಡ್ ಬೇಯಿಸ್ಕೊಳ್ಳೋಕ್ಕೆ. ನೀರು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋದು. ಆ ನೀರೆಲ್ಲ ಮತ್ತೆ ಬಸ್ಬಿಟ್ಟು ಮತ್ತು ಆ ರಕ್ತದಲ್ಲಿ ಏನು ನೀರಿರುತ್ತೋ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಹಿಂಡಿ ನಂತರ ಉರುಡಿ ಉಡಿಯಾಗಿ ಮಾಡಿಕೊಂಡು ಈ ಕಡೆ ಒಗ್ಗರಣೆ ಮಾಡ್ಕೊಳ್ಳೋದು. ಒಗ್ಗರಣೆಗೆ ಅಕ್ಕ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ನ ಹಾಕಿದ್ದಾಳೆ. ಸೊ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ತುಂಬಾ ಚೆನ್ನಾಗಿರುತ್ತೆ ಬ್ಲೆಡ್ದು ಫ್ರೈ. ಆ್ಯಂಡ್ ಇಲ್ಲಿ ನೋಡಿ ಎಲ್ಲ ವಾಶ್ ಮಾಡಿಟ್ಟವಳು ಇವಳೇನೆ. ಕಬಾಬ್ ಆ್ಯಂಡ್ ಫ್ರೈ, ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಬ್ಲೆಡ್ ಫ್ರೈ. ಮತ್ತು ಇದರಲ್ಲಿ ಹುರ್ಗರಿ ಮಾಡೋಣ ಅಂದ್ಕೊಂಡಿದ್ದೀವಿ. ಬೋಟಿ ಆ್ಯಂಡ್ ಅಲ್ಲ ಸಾರಿ ಲಿವರ್ ಆ್ಯಂಡ್ ಗುಂಡ್ಕಾಯಲ್ಲಿ ಈ ಥರ. ಆ್ಯಂಡ್ ಫೈನಲಿ ಇದು ಮಾಡ್ತಾವೆ ನೋಡಿ. ಸೊ ಈ ಥರ.
ಇದು ಹಿಂಗೆ ಚೆನ್ನಾಗಿ ತಿರುಗಿಸ್ಬೇಕು ಫ್ರೈ. ಅದಕ್ಕೆ ಈರುಳ್ಳಿ ಚೆನ್ನಾಗಿ ಹಾಕ್ಬೇಕು, ಚೆನ್ನಾಗಿರ್ತದೆ ಬ್ಲೆಡ್ ಫ್ರೈ ತಿನ್ನೋವಾಗ. ಹಾಂ, ಜಾಸ್ತಿ ಹಾಕ್ಬೇಕು ಫ್ರೆಂಡ್ಸ್, ಈರುಳ್ಳಿ ಜಾಸ್ತಿ ಹಾಕ್ಬೇಕು. ಬ್ಲೆಡ್ ಫ್ರೈ ಸಕ್ಕತ್ತಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಹಸಿರು ಮೆಣಸಿನ್ಕಾಯಿ, ಸಾಸಿವೆ, ಈರುಳ್ಳಿ, ಕ್ಯಾಪ್ಸಿಕಮ್ ಹಾಕೊಳ್ಳೆ. ಸೊ ಇನ್ನು ಪಟ ಪಟ ಅಂತ ಮಾಡಬೇಕು, ಟೈಮ್ ಆಗಿಬಿಟ್ಟೈತೆ. ನಾವು ಮಾತಾಡ್ಕೊಂಡು ಮಾಡೋಷ್ಟರಲ್ಲೇ ಇಷ್ಟೊತ್ತು ಮಾಡ್ತೀವಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇದು.
ಹ್ಞೂ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ. ಅಷ್ಟು ಹಾಕಲ್ವಾ?
ಹ್ಞೂ ಹ್ಞೂ ಏನು ಕಷ್ಟ ಆಗ್ತದೆ ಸುಮ್ಮನೆ.
ಈಸಿ ತುಂಬಾ, ಆರೋಗ್ಯಕ್ಕೂ ಒಳ್ಳೆಯದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಒಂದು ಸ್ಪೂನಷ್ಟು. ಸೊ ಅದನ್ನೆಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ನಂತರ ಅಕ್ಕ ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಬ್ಲೆಡ್ದೆಲ್ಲ ಉಡಿ ಉಡಿಯಾಗಿ ಮಾಡಿಕೊಂಡು ತೊಗೊಂಬಂದಿದ್ದಾಳೆ. ಸೊ ಅದನ್ನು ಹಾಕೊಳ್ಳೋದು ಇವಾಗ.
ಧನಿಯಾ ಪುಡಿ ಎಲ್ಲ ಇದಕ್ಕೆ ಹಾಕೋದಲ್ವಾ?
ಧನಿಯಾ ಪುಡಿನೂ ಗರಂ ಮಸಾಲ ಹಾಕು ಸಾಕು. ಉಪ್ಪು ಹಾಕ್ದ? ಉಪ್ಪು ಅದಕ್ಕೆ ಹಾಕ್ಬೇಕಾಯ್ತು. ಇನ್ನೇನೇನು ಹಾಕೋದು ಹೇಳು ಫಸ್ಟ್? ಇನ್ನು ಉಪ್ಪು, ಗರಂ ಮಸಾಲ,
ಒಂಚೂರು ಧನಿಯಾ ಪುಡಿ, ಖಾರ ಪುಡಿ.
ಖಾರ ಪುಡಿನೂ ಹಾಕ್ತೀವಿ ಮೇಡಮ್. ಬೇಡ, ಹುಡುಗರು ತಿನ್ನಲ್ಲ ಖಾರ ಆದರೆ ಸಾಕು. ಮೆಣಸು ಪೌಡ್ರ್ ಹಾಕು, ಖಾರ ಪುಡಿ ಬೇಡ ಮೇಡಮ್. ಸಾಕಲ್ವಾ?
ಉಪ್ಪು ಹಾಕ್ಬಿಡು.
ಹಾಂ, ಉಪ್ಪು ಹಾಕು.
ಒಂದೇ ಸಲ ತಿರುಗಿಸೋಣ.
ಹೀಗೆ ತಿರುಗಿಸಿವಂತೆ ವೀಣಕ್ಕ. ಉಪ್ಪು ಇದು ಎಣ್ಣೆ ಕಾಯ್ದೈತೆ.
ನೋಡಿ, ನಂಗಿದೆ ಸರಿ.
ಅದೇನಿದ್ರು ಹಿಂಗೆ ತಿರುಗಿಸೋವಾಗ. ಇನ್ನೇನು ಹಾಕ್ತಾ ಕೇಳಿದಕ್ಕೆ ಈಗ?
ಕಾಯಿ,
ಹಾಂ, ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು.
ಅಷ್ಟು ತಾನೇ? ಪುದೀನ, ಧನಿಯಾ ಪೌಡ್ರು, ಪೆಪ್ಪರ್ ಪೌಡ್ರ್ ಹಾಕ್ತಾ?
ಹಾಕಿಲ್ಲ, ಎಲ್ಲ ಐತಿ.
ಅಲ್ಲೇ ಆಯ್ತು ನೋಡು. ಹಾಂ, ಅದು ಪೆಪ್ಪರ್ ಪೌಡ್ರ್ ಒಂದು ಸ್ವಲ್ಪ ಹಾಕು. ಸ್ವಲ್ಪ ಹಾಕು, ಜಾಸ್ತಿ ಬೀಳ್ತದೆ.
ನಮ್ಮಮ್ಮಗೆ ಸ್ಮೆಲ್ ಬಂದ್ರೆ ಅವಳು ತಿನ್ನೋದೇ ಇಲ್ಲ ಬಿಡು, ತಿನ್ನೋದೇ ಇಲ್ವಲ್ಲ ಬಿಡು ಅವಳಿಗೆ.
ಪೆಪ್ಪರ್ ಪೌಡ್ರದ ನಿಮಗೆ ಸಾಂಬಾರ್ಗೂ ಹಂಗೆ. ಎಲ್ಲ ಹಾಕ್ಬಿಟ್ಟೆ ಬಿಡ ಕಾಯಿ.
ಏನಾಗಲ್ಲ.
ಹಾಂ, ಸ್ಪೂನ್ಗಳು ಹಾಕೋದಕ್ಕೆ. ಎಷ್ಟವ ಬಿಡು, ಹಾಕೊಂಡು.
ಆಯ್ತಾ?
ಇವರೆಲ್ಲರ ಜೊತೆಗೆ ಇವಳು ಒಬ್ಳು ಸಾಲಿದ್ಕೆ ನೋಡಿ, ಈ ಹುಡುಗರ ಜೊತೆ ಸೇರ್ಕೊಂಡು ಇವಳು ಆಟ ಆಡೋದು.
ಬ್ಲಡ್.
ಬ್ಲಡ್ ಫ್ರೈ ತಿಂದೆ ನೀನು?
ಅಮ್ಮ ಇವತ್ತು.
ಇದು ಚೆನ್ನಾಗಿರ್ತೈತಿ ನೋಡು, ಉದ್ರುದ್ರು ಮಾಡಿರೋದು ಎಲ್ಲ.
ಫ್ರೆಂಡ್ಸ್, ಇವಳಿಗೆ ಇದು ನುಂಗಕ್ಕೆ ಕಷ್ಟ ಅಂತೆ ನೋಡಿ. ನುಂಗ್ಬಾರ ಅಂದರೆ ನುಂಗಲ್ಲ, ನಾನು ಚೆನ್ನಾಗಿಲ್ಲ ಅಂತವಳೆ. ಏನಿದ್ರು ಕೋಳಿಲಿ ಸ್ಕಿನ್ ಇರುತ್ತಲ್ಲ, ಅದು ತಿನ್ನೋಲ್ಲ. ಅಮ್ಮ ತಿಂತಾಳೆ. ಚೆನ್ನಾಗಿಲ್ವ ಮಗಳೇ ಬೃಂದ? ಅಮ್ಮ ಚೆನ್ನಾಗಿಲ್ವ ಬಂಗಾರಿ? ನೋಡಿ, ಹೇಳಕ್ಕೆ ಕಷ್ಟ ಇರಾಣಿ. ನಿಮ್ಮಮ್ಮ ಚೆನ್ನಾಗಿತ್ತಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ಇವಾಗಷ್ಟೇ ಬ್ಲಡ್ ಉರ್ಗರಿ ಮಾಡಿಕೊಂಡು ತಿಂದ್ವಿ, ತುಂಬಾ ರುಚಿಯಾಗಿತ್ತು. ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ನಿಮ್ಮ ಜೊತೆ ಲೈವಲ್ಲಿ ಒಂದು ಬ್ಲಡ್ recipe ತೋರಿಸಿದ್ದೆ. ಸೊ ಅದಕ್ಕಿಂತನೂ ರುಚಿಯಾಗಿ ಬಂದಿತ್ತು. ನಾನು ಅದರಲ್ಲಿ ಅಚ್ಚಾಕ್ಬಿಟ್ಟು ಮಾಡಿದ್ದೆ. ಸೊ ಅದಕ್ಕಿಂತ ಈ ರೀತಿ akka ಏನು ಪುಡಿ ಪುಡಿ ಥರ ಮಾಡಿದ್ಲು, ಅದೇ ಇನ್ನೂ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ನನಗಂತೂ ತುಂಬ ಇಷ್ಟ ಆಗೋಯ್ತು. ಎಲ್ಲರೂ ಕೂಡ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಸೊ ಹುಡುಗರು ಕೂಡ ತಿನ್ನಲಿದ್ದವರು ಕೂಡ ತಿಂದರು, ತುಂಬಾ ಇಷ್ಟ ಆಯಿತು. ತುಂಬ ಒಳ್ಳೇದು ಕೂಡ ಅದು ತಿಂದರೆ. ಸೊ akka ಹೇಳ್ತಾ ಇದ್ಲು ಅವಳಿಗೆ ಇಷ್ಟ ಅಂತೆ. ಸೊ ಹಾಗಾಗಿ ತರಿಸಿದ್ವಿ. ಫ್ರೆಶ್ ಬ್ಲಡ್ ಸಿಗುತ್ತೆ ನಮ್ಮ ಮನೆ ಹತ್ರನೇ. ಸೊ ಹಾಗಾಗಿ ತರಿಸಿ ಮಾಡಿದ್ದು. ಸೊ ಟಿಫನ್ಗೆ ಲೇಟ್ ಆಗಿಬಿಟ್ಟಿತ್ತು, ಆಲ್ರೆಡಿ 9:30 ಈ ಥರ ಆಗಿತ್ತು. ಸೊ akka ಈ ಥರ ಐಡಿಯಾ ಮಾಡಿದ್ಲು, ಫಸ್ಟೆಲ್ಲ ಹುಡುಗರು ಈ ಥರ ಬ್ಲೆಡ್ದು ಮಾಡಿಬಿಡೋಣ, ಸ್ವಲ್ಪ ಅದನ್ನೇ ತಿನ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಒಂಚೂರು ಲೇಟ್ ಆದ್ರೂ ಅಡುಗೆಗೆ ಮಾಡ್ಕೊಂಡು ಲೇಟಾಗಿ ತಿನ್ಕೊಳ್ಳೋಣ ಅಂದ್ಲು. ಸರಿ ಆಯಿತು ಅಂದ್ಬಿಟ್ಟು ಒಂದೊಂದಾಗೆ ಮಾಡ್ಕೊತಾ ಇದ್ದೀವಿ, ನಾನು ನನ್ನ akka ಸೇರ್ಕೊಂಡು ಇಬ್ರು. ಸೊ ಈ ಥರ. ಇನ್ನು ನನ್ನ ಹಸ್ಬೆಂಡಿಗೆ ಬಂದು ಅವತ್ತಿನ ದಿವಸನೂ ಕೆಲಸ ಕೂಡ ಇತ್ತು. ಸೊ ಅವ್ರು ಹೋಗಿದ್ರು ಬೆಳಗ್ಗೆನೇ ಟಿಫನ್ ಮುಗಿಸ್ಕೊಂಡು ನಾವು ಈ ರೀತಿ ಮಾಡಿಕೊಂಡು ತಿನ್ಕೊಂಡಿದ್ದು. ಸೊ ಅಕ್ಕನೇ ಎಲ್ಲನೂ ಕೂಡ ರೆಡಿ ಮಾಡಿದ್ದು. ಬ್ರೆಡ್ recipe ಆಗಿರ್ಬೋದು ಆ್ಯಂಡ್ ರೆಸ್ಟೋರೆಂಟ್ ಸ್ಟೈಲ್ ಥರನೇ ಕಬಾಬ್ ಕೂಡ ಮಾಡಿದ್ಲು. ತುಂಬಾ ರುಚಿಯಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ನನಗಂತ ಅಲ್ಲ, ಹುಡುಗರು, ನನ್ನ ದೊಡ್ಡಕ್ಕ, ನನ್ನ ತಂಗಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಸೊ ಅಷ್ಟು ಚೆನ್ನಾಗಿ ಮಾಡಿದ್ಲು. ನಾನು ಯಾವ ರೀತಿ ಮಾಡಿದ್ಲು ಅಂತ ತೋರಿಸ್ತೀನಿ. ಸೊ ಇಲ್ಲಿ ನೆಕ್ಸ್ಟು ನಾನು ಕೋಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. akka ಆ ಕಡೆ ಕಬಾಬ್ಗೆಲ್ಲ ರೆಡಿ ಮಾಡ್ಕೊತಿದ್ದಾಳೆ. ಉರ್ಗರಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಏಕೆ ಅಂದರೆ ಸೊ ಮೊಟ್ಟೆ ಕೋಳಿ ಇತ್ತಲ್ಲ, ಅದರಲ್ಲಿ ಮೊಟ್ಟೆ ಸಾರು ಆಗಿರ್ಬೋದು ಆ್ಯಂಡ್ ಈರಿ, ಗುಂಡ್ಕಾಯಿ ಇದೆಲ್ಲ ಬರುತ್ತಲ್ಲ, ಅದರಲ್ಲೆಲ್ಲನೂ ಸ್ವಲ್ಪ ಉರ್ಗರಿ ಥರ ಮಾಡೋಣ ಅಂದ್ಕೊಂಡ್ವಿ. ಬಟ್ ಬೇಡ, ಹೆವಿ ಆಗೋಗುತ್ತೆ ಅಂದ್ಬಿಟ್ಟು ಸೊ ಅದನ್ನು ಲಾಸ್ಟಿಗೆ ಡಿಸೈಡ್ ಮಾಡಿ ಸಾಂಬಾರು ಒಳಕ್ಕೆ ಹಾಕ್ಬಿಟ್ಟೆ. ಈ ಥರ ಇತ್ತು. ಸೊ ಇನ್ನು ಸಾಂಬಾರು ಕೂಡ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಅಕ್ಕಂದಿರೆಲ್ಲರೂ ಕೂಡ ಒಂದೊಂದಾಗಿ ಮಾತಾಡಿದ್ರು. ನಾನು ಆವಾಗಲೇ ನೋಡಿದ್ರಲ್ಲ. ಸೊ ನನ್ನ ಎರಡನೇ akka ಆಗಿರ್ಬೋದು, ನನ್ನ ದೊಡ್ಡಕ್ಕ ಆಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ಎಲ್ಲರೂ ಕೂಡ ಮಾತಾಡಿದ್ರು. ಏನಾದರೂ ಹೇಳು ಅಂತ ಅಂದಾಗ ಆ ರೀತಿ ಹೇಳಿದ್ಲು ನನ್ನ ಚಿಕ್ಕಕ್ಕ. ಸೊ ಸುಮ್ಮನೆ ತಮಾಷೆಗೂ ಆ ರೀತಿ ಹೇಳ್ತಾಳೆ ಅಷ್ಟೇ. ಒಂದು ವೀಕ್ ಮುಂಚೆ ನಾನು ಸ್ವಲ್ಪ ಹೆಡ್ಡೇಕಾಗಿ ತಲೆ ತಿರುಗಿ ಬಿದ್ದೋಗಿದ್ದು ಈ ಥರ ಆಯಿತು ಹೆಲ್ತ್ ಪ್ರಾಬ್ಲಮ್ಮು. ಸೊ ಅದಕ್ಕಾಗಿ ಎಲ್ಲರೂ ಕೂಡ, ನನ್ನ ತಂಗಿನೂ ಬಂದಿದ್ದಾಳಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಕೂಡ ಬಂದಿರೋದು. ಇನ್ಯಾವುದೇ ಉದ್ದೇಶ ಇಲ್ಲ, ಮಾಡ್ಕೊಂಡು ತಿನ್ನೋಕ್ಕಂತೂ ಅಲ್ಲೆಲ್ಲ ಪಾಪ. ಸೊ ಈ ಥರ. ಆ್ಯಂಡ್ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸಾಂಬಾರನ್ನ ಮಾಡಿಬಿಟ್ಟು ಸೊ ಟೇಸ್ಟ್ ನೋಡಿ ಉಪ್ಪು ಖಾರನ ಹಾಕೋದು ಲಾಸ್ಟಿಗೆ ಈ ಥರ. ಸೊ ಫೈನಲಿ ಕ್ಲೋಸ್ ಮಾಡಬೇಕಾದ್ರೆ, ಲಿಡ್ ಕ್ಲೋಸ್ ಮಾಡಬೇಕಾದ್ರೆ, ಸೊ ಉಪ್ಪನ್ನ ಆ್ಯಂಡ್ ಖಾರನ ಚೆಕ್ ಮಾಡಿಬಿಟ್ಟು ಲಾಸ್ಟಿಗೆ ಉಪ್ಪನ್ನ ಹಾಕ್ಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡೋದು, ಈ ಥರ ಮಾಡ್ಕೊಳ್ಳೋದು. ಇನ್ನು ಸಾಂಬಾರು ಒಂದು ಆಯಿತು ಅಂದರೆ ಸ್ವಲ್ಪ ಮುದ್ದೆ ಏನು ಮಾಡೋದು ಬೇಡ ಅಂದ್ಕೊಂಡಿದ್ದೀವಿ ಮಾರ್ನಿಂಗಿಗೆ. ಆದರೆ ನನ್ನ ದೊಡ್ಡಕ್ಕ ಮುದ್ದೆ ಕೂಡ ಮಾಡಿದ್ರು. ಏ ಅನ್ನ ಏನು ಒಂದೇ ತಿನ್ನೋದು ಅಂದ್ಬಿಟ್ಟು ಮುದ್ದೆ ಕೂಡ ಮಾಡಿದ್ದಾರೆ. ಇನ್ನು ಇಲ್ಲಿ ಸಾಂಬಾರೆಲ್ಲ ಆಯಿತು, ಉಪ್ಪೆಲ್ಲ ನೋಡಿಕೊಂಡು ಲಾಸ್ಟಿಗೆ ಮೊಟ್ಟೆ ಸಾರು ಏನಿರುತ್ತೋ ಅದನ್ನು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಈ ಸಾಂಬಾರು ಕೂಡ ಫಿನಿಶ್ ಆಗುತ್ತೆ. ನಂತರ ರೈಸ್ಗೆ ಇಟ್ಬಿಟ್ಟು ಅಕ್ಕ ಕಬಾಬ್ಗೆ ರೆಡಿ ಮಾಡ್ತಾಳೆ. ಸೊ ಫೈನಲಿ ಸಾಂಬಾರಾಯಿತು ಈ ಥರ. ಆ್ಯಂಡ್ ಫ್ರೆಂಡ್ಸ್, ಇದು ತುಂಬ ಲೆಂತಿ ಆಗೋಗುತ್ತೆ ವಿಡಿಯೋ ಅಂದ್ಬಿಟ್ಟು ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ವಿಡಿಯೋ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ತುಂಬಾ ಲೆಂತಿ ಆಯಿತು, ಆಲ್ರೆಡಿ 26 ನಿಮಿಷ ಆಗೋಗಿದೆ ವಿಡಿಯೋ. ಸೊ ಹಾಗಾಗಿ ಮತ್ತೆ ನೆಕ್ಸ್ಟ್ ವಿಡಿಯೋನ ನಾನು ಇನ್ನು ಏನೇನೆಲ್ಲ ಮಾಡಿ ಎಂಜಾಯ್ ಮಾಡಿದ್ವಿ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.